ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಣ್ರಿ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ತಾನೇ ಬಂದ್ವಿ. ನಮ್ಮ ಯಜಮಾನ್ರು ಕೈ ಕಾಲು ತೊಳ್ಕೊತಾ ಇದ್ದಾರೆ. ನನ್ನ ಮಗಳು ಚಾಕ್ಲೇಟ್ ತಿಂತಾ ಇದ್ದಾಳೆ ಗುಂಡಕ್ಕನು. ನಾನು ಕೈಕಾಲು ಮುಖ ತೊಳ್ಕೊಂಡು ಇನ್ನು ಅಡುಗೆ ಮನೆಯಲ್ಲಿ ಪಾತ್ರೆಗಳು ಅಂತ ನನಗಂತ ಪಾತ್ರೆಗಳವೆ. ಈ ಇವಾಗ ಊಟ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ತರಕಾರಿ ಪಲಾವ್ ಚಟ್ನಿ ಮಾಡಿದ್ದೆ, ಚಟ್ನಿನೇ ಇದೆ. ಅದಕ್ಕೆ ಏನಾದರೂ ಮಾಡ್ಕೊಬಿಡೋಣ ಅಂತ ಇದ್ದೀನಿ. ರಾಗಿ ದೋಸೆ ಹಾಕ್ಕೊಬಿಡೋಣ ಒಂದು ಹೊತ್ತಿಗೆ. ನಾಳೆ ಬೆಳಗ್ಗೆ ಕಾಳು ತಂದಿದ್ದೀನಿ, ಕಾಳು ಸಾಂಬಾರು ಮಾಡ್ಕೊಬಿಡೋಣ ಒಂದೇ ಸರಿ ಅಡುಗೆ ಅಂತ ಇದ್ದೀನಿ ಕಣ್ರಿ. ಒಂದೊಂದು ತಿನ್ಕೊಂಡು ಸುತ್ತಾಡ್ಕೊಂಡು ಅವಳೆ ಗುಂಡಾಕದು ಗುಂಡು ಗುಂಡಾಕದು. ಹಾಯ್ ಮಾಡು ಚಿನ್ನೆ.
ಹಾಯ್.
ಹಂಗೆ ಇಲ್ಲಿ ನೋಡು, ಹಾ ಇರು, ಹೇಳು. Hi friends.
Hi friend.
Coffee ಆಯಿತಾ?
ಕಾಫಿ ಆಯ್ತಾ?
ಯಾರ್ಯಾರು ನೋಡ್ತಾ ಇದ್ದೀರಾ?
ಯಾರ್ಯಾರು ನೋಡ್ತಾ ಇದ್ದೀರಾ?
ವಿಡಿಯೋನ ಸಬ್ಸ್ಕ್ರೈಬ್
ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ. ಪ್ಲೀಸ್.
ಪ್ಲೀಸ್.
ನಾನು ಇನ್ನೂ ಹಾಲು ಕುಡಿಬೇಕು.
ನಾನು ಇನ್ನು ಹಾಲು ಕುಡಿಬೇಕು.
ಅಪ್ಪ ಹಾಲು ತರಬೇಕು.
ಅಪ್ಪ ಹಾಲು ತರಬೇಕು, ನಾನು ಹೋಗ್ತೇನೆ.
ನೀನು ಹೋಗ್ತೀಯ ಹಾಲು ತರೋದಕ್ಕೆ? ನೋಡು, ಆವಾಗಲೇ ರೆಡಿಯಾಗಿದ್ದಾಳೆ <laughs> ಹಾಲು ತಗೊಬರೋದಕ್ಕೆ. ಈಚೆ ಥಂಡಿ ಕಣ್ರಿ ನಿಜ. ನನಗೆ ಶೀತ ಆಗೋಗ್ಬಿಟ್ಟಿದೆ, ಮೂಗೆಲ್ಲ ಗಾಯ, ಗಂಟ್ಲೆಲ್ಲ ಒಡೆದೋಗೈತೆ ನೋಡಿ. ಮುಖ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಬೊಟ್ಟೆಲ್ಲ ಹೊರ್ಟೋಗಿದೆ ಕಣ್ರಿ. ಏನು ಮಾಡೋದು, ಹುಷಾರಿಲ್ಲ, ಏನು ಮಾಡೋಕ್ಕಾಗಲ್ಲ. ಹುಷಾರಿದ್ರು ಇಲ್ದಿದ್ರು ನಮ್ಮ ಕೆಲಸ ನಮ್ಗೆ ತಪ್ಪಿದ್ದಲ್ವಲ್ಲ. ಇನ್ನು ನೀನು ಬಾಕ್ಸ್ಗಳು ಒಂದು ಸ್ವಲ್ಪನೇ ಇರೋದು. ಬೆಳಗ್ಗೆ ಆಲ್ಮೋಸ್ಟ್ ನಾನು ತೊಳೆದಕ್ಕೆ ಬಿಟ್ಟೆ ಹೊರ್ಟೋಗ್ತೀನಿ ಪಾತ್ರೆಗಳು. ನೋಡಿ, ಚಟ್ನಿ ಬೆಳಗ್ಗೆ ಮಾಡಿದ್ದು, ಕಡಲೆ ಬೀಜದ ಚಟ್ನಿ. ಅದಕ್ಕೆ ರಾಗಿ ದೋಸೆ ಮಾಡ್ಕೊಬಿಡೋಣ ಸಿಂಪಲ್ಲಾಗಿ ಒಂದು ಹೊತ್ತಿಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಏನಂತಾರೋ ಗೊತ್ತಿಲ್ಲ. ಬೆಳಗ್ಗೆ ಮಧ್ಯಾಹ್ನ ಮೊನ್ನೆ ಒಂದು ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಅಲ್ಲೇನು ವಾಸಿ ಆಗಲಿಲ್ಲ. ಇನ್ನು ಇವತ್ತೊಂದು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬಂದಿದ್ದೆ. ಇಷ್ಟು ಮಾತ್ರೆ ಕೊಟ್ಟವ್ರೆ, ಎಲ್ಲಿ ತೋರಿಸ್ತೀನಿ ಹೋಗಿ. ಸ್ವಲ್ಪ ಪರವಾಗಿಲ್ಲ, ಒಂದು ಇಂಜೆಕ್ಷನ್ ಹಾಕ್ಸ್ಕೊಬಂದಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ. ತಲೆ ಎಲ್ಲ ಫುಲ್ಲು ಭಾರ ಆಗೋಗ್ಬಿಟ್ಟಿತ್ತು, ಹಂಗಾಗೋಗ್ಬಿಟ್ಟಿತ್ತು. ಏನೋ ಮಾಡ್ಕೊಂಡು ತಿನ್ನಬೇಕು ಕಾಫಿ ಕುಡ್ದು. ಅವರೆಲ್ಲ ಶೀತ ಗುಬ್ಬು ಮಾಡಬೇಡ, ಹೊಡಿತೀನಿ ನಾನು. ಒಂದು ಸಾಕೇಳಿ, ಚೆನ್ನಾಗಿದೆ ಬಾ, ವಿಡಿಯೋ ಮಾಡ್ಕೊತೀನಿ ಹಂಗೆ ಬಾ. ಓ ಸೂಪರ್ ನನ್ನ ಮಗಳು. ಇಲ್ಲಿ ಬಾರ ಚಿನ್ನೆ, ಎಲ್ಲ ಹಾಯ್ ಮಾಡು. ಇಲ್ಲಿ ಬಾ.
ಚೆನ್ನಾಗೇ ಐತೆ ಹೇಳು, ಬೊಟ್ಟೆ ಚೆಂದಾಗೆ ಇಟ್ಕೊಂಡಿದ್ದೀನಿ. ಅಮ್ಮ, ಅಮ್ಮಗೆ ಹೆಂಗಮ್ಮ ಇಂಜೆಕ್ಷನ್ ಹಾಕಿದ್ದು ಮಿಶಾ? ಅವಳು ಬೆಳಗ್ಗೆಯಿಂದ ಹೇಳ್ಸಮ್ಮ ಇಂಜೆಕ್ಷನ್ ಹೆಂಗಮ್ಮ ಹಾಕಿದ್ದು ನಿಂಗೆ ಅಂತ ಹೇಳಿಸ್ತಾನೆ ಇಲ್ಲ, ಅದಕ್ಕೆ ಕೇಳಿದೆ ಅಷ್ಟೆ. ಅಡುಗೆ ಮನೆಗೆ ಹೋಗ್ಬಿಟ್ಟು ಪಾತ್ರೆಗಳು ತೊಳೆದು ಕೆಲಸ ನೋಡ್ತೀನಿ ಫ್ರೆಂಡ್ಸ್. ಬಾಯ್ ಮುಖದ ಮೇಲೆ ಸ್ವಲ್ಪ ನೀರು ಹಾಕೊಂಬಂದ್ಮೇಲೆ ಸ್ವಲ್ಪ ಕಳೆ ಬಂದಂಗೆ ಆಯಿತು. ಏನೇ ಆಗಲಿ ನೆಗಡಿ ಶೀತ ಏನಾದರೂ ಆಗೋಗ್ಬಿಟ್ರೆ ತಲೆಯೆಲ್ಲ ಫುಲ್ ಭಾರ ಆಗೋಗ್ಬಿಡುತ್ತೆ ಕಣ್ರಿ. ನನಗಂತೂ 3 ದಿವಸದಿಂದ ಅಯ್ಯೋ ಹೋಗ್ರಿ, ಫಸ್ಟೊಂದು ಇಂಜೆಕ್ಷನು, ಇವತ್ತೊಂದು ಸ್ವಲ್ಪ ಇವತ್ತು ಇಂಜೆಕ್ಷನ್ ಬಿದ್ದ ಮೇಲೆ ಸ್ವಲ್ಪ ಹಂಗೆ ಬೆಟ್ರ್ ಆಯಿತು. ಏನಮ್ಮ ಏನು ಮಾಡ್ತಾ ಇದೆಯಾ? ತೀಟೆ ಕೆಲಸ ಇಲ್ಲಿ ನೋಡ, ಹೊಡ್ಬಿಡ್ತೀನಿ.
ಇನ್ನು ಅಡುಗೆ ಮನೆ ಕಡೆ ಹೋಗ್ತಾಯಿದ್ದೀನಿ ಕಣ್ರಿ. ಇನ್ನು ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೂ ನನಗೂ ಎಲ್ಲ ಹುಷಾರಿರ್ಲಿಲ್ಲಲ್ವ, ನಾನು ಬಿಸಿನೀರು ಅನ್ನೋದು ಕಂಪಲ್ಸರಿ ಪಾತ್ರೆ ಬಟ್ಲಲ್ಲಿ ಇಕ್ಕತಾನೆ ಇರ್ತೀನಿ, ಬಿಸಿ ಬಿಸಿ ನೀರು ಕುಡಿಯೋಣ ಅಂತ. ಹಂಗಾದರೂ ಶೀತ ಸ್ವಲ್ಪ ಕೆಮ್ಮು ಅದೆಲ್ಲ ಬೇಗನೆ ವಾಸಿ ಆಗುತ್ತೆ ಅಂತೇಳ್ಬಿಟ್ಟು ಒಂದು ಕಡೆ ಎಲ್ಲ ಬಿಸಿ ನೀರು ಇಕ್ತೆ ಕಣ್ರಿ. ಇನ್ನು ಬೆಳಗ್ಗೆ ಪಲಾವ್ ಮಾಡಿದ್ನೆ ಅಂತ ಹೇಳಿದ್ನಲ್ಲ, ಚಟ್ನಿ ಇದೆ ಮಿಕ್ಕಿತ್ತು, ಇನ್ನು ಹಿಟ್ಟೆಲ್ಲ ಕಲಸ್ಕೊಬಿಡೋಣ, ಅದಕ್ಕೆ ಒಂದು ಹೊತ್ತಲ್ಲಿ ದೋಸೆ ಏನಾದರೂ ಹಾಕೊಬಿಡೋಣ. ಇನ್ನು ಅಡುಗೆ ಮಾಡೋದಕ್ಕೆ ಬೆಳಗ್ಗೆ ಅಡುಗೆ ಮಾಡ್ಕೊಬಿಡೋಣ. ತೊಗರಿ ಕಾಳು ತೊಗೊಂಡೋಗಿದ್ದೆ ಕಣ್ರಿ, ಒಂದು ಅರ್ಧ kg. ಅದು ತೊಗರಿ ಕಾಳು ಸಾಂಬಾರು ಮಾಡ್ತೀನಿ ಬೆಳಗ್ಗೆ ಮುದ್ದೆ ಅನ್ನ ಅಂತ ಹೇಳಿದೆ ನಮ್ಮ ಯಜಮಾನ್ರಿಗೆ. ನೀವು ಒಂದು ಹೊತ್ತಿಗೆ ಇನ್ನೇನು ಮಾಡಲಿ, ಕಡಲೆ ಬೀಜ ಹಾಕಿ ಚಟ್ನಿ ಮಾಡಿದ್ದೆ, ಅದಕ್ಕೆ ದೋಸೆ ಮಾಡೋಣ ಅಂತೇಳ್ಬಿಟ್ಟು ದೋಸೆ ಹಿಟ್ಟಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಕಣ್ರಿ. ಇನ್ನು ನಮ್ಮ ಯಜಮಾನ್ರು ಹಾಲು ತರಕ್ಕೆ ಹೋಗಿದ್ದರು. ಅವ್ರು ಬರೋ ಅಷ್ಟೊತ್ತಿಗೆ ಒಂದು ಕಡೆ ಬಿಸಿನೀರು, ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ನೀರು ಕಾಯಿಸಿದ್ದಾಗಿದ್ದ ತಕ್ಷಣ ಏನಂದರೆ ಹಾಲು ಒಡೆದೋಗ್ದಿರ ನಾನು ಫಸ್ಟ್ ಒಂದು ಬಾಟ್ಲಿಗೆ ನೀರು ಹಾಕೊಬಿಟ್ಟು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಆ ನೀರು ಚೆಲ್ಲಿಬಿಟ್ಟು ಮತ್ತೆ ಹಾಲು ಕಾಯಿಸ್ತೀನಿ. ಇಲ್ಲಾಂದರೆ ಒಂದೊಂದು ಸರಿ ಒಡೆದೋಗ್ಬಿಡುತ್ತೆ, ಹಾಲೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತೀನಿ ಕಣ್ರಿ. ಇನ್ನು ಒಂದು ಪಾತ್ರೆ ತಗೊಂಡು ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು 3 ಹಿಟ್ಟುಗಳು ಹಾಕ್ಕೊಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬಿಡ್ತೀನಿ. ಹಾಕೋಬಿಟ್ಟು ನೀರು ನೋಡ್ಕೊತ ಹಾಕ್ಕೊತ ಹಾಕ್ಕೊತ ನೀರು ಹಾಕ್ಕೊತ ಕಲಿಸ್ಕೊಬಿಡ್ತೀನಿ ಕಣ್ರಿ. ನಮ್ಮ ಯಜಮಾನ್ರು ಹಾಲು ತಂದಿದ್ದರು, ಹಾಲು ತಂದು ಕೊಟ್ಬಿಟ್ಟು ಹೋದರು. ನಾನು ಒಂದು ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹೇಳ್ತಾಯಿದ್ದೀನಿ ಮಗಳು ಎಲ್ಲೋ ಇದ್ದರು ಅಂತ ಕೇಳಿದ್ದಕ್ಕೆ ಮಗಳು ಮೇಲೆ ಹೋಗೈತೆ ಅಜ್ಜಿ ಮನೆಗೆ ಅಂತ ಹೇಳಿದೆ. ಇನ್ನು ನಾನು ನೀರು ಕಲಸಿ ಹಾಕ್ತಾಯಿದ್ದೀನಿ. ಏನೋ ತಗೊಂಡೋಗೋಣ ಅಂತ ಅವ್ರ ಅಪ್ಪನಿಗೆ ಹೇಳ್ತಾಯಿದ್ಲು. ಏನು ಅಂತ ಹೇಳಿದ್ರೆ, ಏನೋ ಟೇಬಲ್ ಏನೋ ಇತ್ತಂತೆ, ನಡಿ ನಮ್ಮ ಮನೆಗೆ ತಗೊಂಡೋಗ್ತಾಣ ಹೋಗೋಣ ಅಂತ ಹೇಳ್ತಾ ಇದ್ಲಂತೆ. ಅದನ್ನು ಹೇಳ್ತಾ ಅವರಪ್ಪ ನಗ್ತಾಯಿದ್ರು. ಇನ್ನು ನಾನು ಒಂದು ಕಡೆ ನೀರು ಚೆನ್ನಾಗಿ ಕುದಿ ಬರ್ತಾಯಿದೆ, ಇನ್ನೊಂದು ಕಡೆ ಹಾಲು ಇಕ್ಕಿದ್ದೀನಿ. ಈ ಕಡೆ ಹಿಟ್ಟು ಕಲಸ್ಬಿಡೋಣ, ಸ್ವಲ್ಪ ನೆಂದರೆ ಸಾಫ್ಟಾಗಿ ಬರುತ್ತೆ ದೋಸೆ ಅಂತ ಹೇಳ್ಬಿಟ್ಟು ಕಲಸಿಕ್ಬಿಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಪಾತ್ರೆಗಳು ತೊಳೆಯೋ ಅಷ್ಟೊತ್ತಿಗೆ ನಮಗೆ ಹಿಟ್ಟೆಲ್ಲ ಸ್ವಲ್ಪ ಸ್ಮೂತಾಗಿ ಇದಾಗಿರುತ್ತಲ್ಲ ನೆಂದಿದ್ರೆ, ಅದಕ್ಕೆ ಕಲಸಿಕ್ಬಿಡೋಣ ಅಂತೇಳ್ಬಿಟ್ಟು ಕಲಸಿಕ್ತಾಯಿದ್ದೀನಿ ಕಣ್ರಿ. ಏನು ಗಂಟುಗಳೇನು ಇಲ್ದಿರ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಸಿಕ್ಕೊತಾ ಇದ್ದೀನಿ.
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬಿಟ್ಟು ತೆಳ್ಳಗೆ ನಮ್ಗೆ ದೋಸೆ ಹಿಟ್ಟು ಹೆಂಗೆ ಥರ ಕಲಿಸ್ತೀನೋ ಅದೇ ಥರ ಕಲಸಿಕ್ಬಿಡ್ತಾಯಿದ್ದೀನಿ ಒಂದು ಸೈಡ್ಗೆ. ನಾನು ನಮ್ಮ ಯಜಮಾನ್ರಿಗೂ ಹುಷಾರಿಲ್ಲ ಹೇಳ್ಬೇಕಂದ್ರೆ, ಅವರು ಪಾಪ ಒಂದು ಬಟ್ಲಲ್ಲಿ ಬಿಸಿ ಬಿಸಿ ನೀರು ಇಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಬಿಟ್ಟು ನೀವು ಬಿಸಿ ಬಿಸಿ ನೀರು ಕುಡಿತಾಯಿದ್ರು, ಗಂಟ್ಲು ಸ್ವಲ್ಪ ಫ್ರೀ ಆಗುತ್ತೆ ಅಂತೇಳ್ಬಿಟ್ಟು. ಇನ್ನು ಅದು ದೊಡ್ಡ ಪಾತ್ರೆ ಸ್ವಲ್ಪ ಉಪ್ಪು ಮೆಣಸು ಹಾಕಿ ಅಗದ್ರು, ಬೆಳಗ್ಗೆನೂ ರಾತ್ರಿ ಅಗಿತಾನೇ ಇದ್ದರು, ಸ್ವಲ್ಪ ವಾಸಿ ಆಗಲಿ ಅಂತ. ನಾನೇನೋ ಒಂದೆರಡು ಇಂಜೆಕ್ಷನ್ ಹಾಕ್ಸ್ಕೊಬಂದೆ. ಇಂಜೆಕ್ಷನ್ ಹಾಕ್ಸ್ಕೊಬಂದರು ಏನು ಅಷ್ಟೊಂದು ವಾಸಿ ಇಲ್ಲ ಕಣ್ರಿ ಹೇಳ್ಬೇಕಂದ್ರೆ. ಇಂಜೆಕ್ಷನ್ ಬಿದ್ದಿದ್ದು ಒಂದು ಸ್ವಲ್ಪ ಹೊತ್ತು, ಒಂದು ದಿನ ಪರವಾಗಿಲ್ಲ, ಮಾರನೇ ದಿನ ಮತ್ತೆ ಅಷ್ಟೇ ಮಾತ್ರೆಗಳು ನಾಲ್ಕು ನಾಲ್ಕು ನುಂಗಿ ನುಂಗಿ ಮುಖ ಎಲ್ಲ ಊತ ಬಂದುಬಿಟ್ಟಿದೆ ನನಗಂತೂ, ಹಂಗಾಗೋಗ್ಬಿಟ್ಟಿದೆ. ಇನ್ನು ಪಾತ್ರೆಗಳೆಲ್ಲ ತೊಳೆದೆ. ಇನ್ನು ನನ್ನ ಮಗಳು ಅವ್ರ ಅಪ್ಪನ ಕರ್ಕೊಂಡು ಬ್ಯಾಗ್ ತೊಗೊಂಬರ್ತಾಳೆ, ಬಾಪ ಕೂತ್ಕೊಳ್ಳೋಣ ಆಟಾಡೋಣ ಊರಿಗೆ ಹೋಗೋ ಥರ ಅಂತೇಳ್ಬಿಟ್ಟು ಅವ್ರ ಅಪ್ಪಗೆ ಕೂರಿಸ್ಕೊಂಡು ಆಟ ಆಡ್ತಾಯಿದ್ದಾಳೆ ಅವಳು. ಅವಳಿಗೆ ಯಾರಾದರೂ ಒಬ್ರು ಇರ್ಬೇಕು ಆಟ ಆಡೋದಕ್ಕಂತೂ. ಇನ್ನು ನಾನೊಂದು ಹಾಲು ಕಾಯಿಸಿದ್ದು ಹಾಕಿದ ತಕ್ಷಣ ನನ್ನ ಮಗಳಿಗೆ ಒಂದು ಲೋಟ ಹಾಲು, ನಮ್ಮ ಎರಡು ನಾವಿಬ್ಬರು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಬಿಸಿ ಬಿಸಿ ಕುಡಿದ್ಬಿಟ್ಟಿದ ತಕ್ಷಣ ದೋಸೆ ಹಾಕ್ಕೊಬಿಡೋಣ ಅಂತೇಳ್ಬಿಟ್ಟು ಫಸ್ಟ್ ಕಾಫಿ ಕುಡಿದ್ಬಿಟ್ವಿ ಬಿಸಿ ಬಿಸಿ.
ಬರ ಕುಡಿಲಿ.
ಇದು ರೊಟೀನ್ ವ್ಲಾಗೇ ಕಣ್ರಿ, ಇನ್ನೇನಿಲ್ಲ. ನನ್ನ ಮನೇಲಿ ಯಾವ ಥರ ಕೆಲಸ ಮಾಡ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು ಕಂಟೆಂಟ್ ಏನೂ ಇರಲ್ಲ ಕಣ್ರಿ ಇದರಲ್ಲಿ. ಮತ್ತು ಏನು ಕಂಟೆಂಟ್ ಇಲ್ಲ, ನ್ಯಾಚುರಲ್ ಮನೇಲಿ ಏನಿದೆಯೋ ಅದೇ ವ್ಲಾಗೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಕಂಟೆಂಟ್ಗಳು ಮಾಡ್ಕೊಳೋ ಅಷ್ಟು ಬಿಡುವು ಇಲ್ಲ ಕಣ್ರಿ, ನಿಜ ಹೇಳ್ಬೇಕಂದ್ರೆ. ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಸಾಕಾಗ್ಬಿಡುತ್ತೆ. ಇನ್ನು ಅವ್ರು ಕಾಫಿ ಕುಡಿತಾ ಇದ್ದಾರೆ. ಇನ್ನು ನಾನು ಕೇಳಿದೆ, ಏನು ರೀ ಹಾಕ್ಕೊಡ್ಬಿಡ್ಲಾ ಬಿಸಿ ಬಿಸಿ ಅಂತ ಹೇಳೋದಕ್ಕೆ, ಹ್ಞೂ ಹಾಕ್ಕೊಟ್ಬಿಡು, ಮಗುಗೆ ತಿನ್ನಿಸ್ಬಿಡ್ತೀನಿ ಫಸ್ಟು ಅಂತ ಹೇಳಿದ್ರು. ಇನ್ನು ಬಿಸಿ ಬಿಸಿ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಮಗಳಿಗೆ 3 ವರ್ಷ ತುಂಬಿ ಇವಾಗ 4ರಲ್ಲಿ ಬಿದ್ದಿದೆ. ಆದರೂ ಅವಳು ತಿನ್ನೋದು ಮಾತ್ರ ಇದುವರೆಗೂ ರೂಢಿ ಮಾಡ್ಕೊಂಡಿಲ್ಲ ಕಣ್ರಿ. ಒಬ್ರು ತಿನ್ನಿಸ್ಲೇಬೇಕು, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಒಬ್ರು ತಿನ್ನಿಸ್ಲೇಬೇಕು. ಅಂಗನವಾಡಿಗೆ ಹೋಗ್ತಾಳೆ, ಹೋದ್ರೂ ಅಲ್ಲಿ ತಿಂತಾಳಂತೆ. ಅದೇ ಅವ್ರು ಸ್ವಲ್ಪ ಭಯ ಇರುತ್ತಲ್ಲ, ತಿಂತಾಳೆ. ನಮ್ಮದಂತೂ ಭಯನೇ ಇಲ್ಲ. ಅಪ್ಪ ತಿನ್ನಿಸು ಅಮ್ಮ ತಿನ್ನಿಸು, ಅಪ್ಪ ತಿನ್ನಿಸು ಅಮ್ಮ ತಿನ್ನಿಸು, ಇದೇ ರಾಗನೇ ಅವಳದು ಮನೆಯಲ್ಲಿದ್ದರೆ. ಇನ್ನು ಅದು ನಾನು ಇನ್ನು ಪಲಾವ್ ಇತ್ತಲ್ಲ, ಅದು ಪಲಾವ್ ನಾನು ತಿನ್ನೋಣ, ತರಕಾರಿ ಪಲಾವು ಬಿಸಾಕೋಕ್ಕಾಗುತ್ತಾ ಕಣ್ರಿ? ಊಟಗಳು ಅಷ್ಟೊಂದು ಅಷ್ಟೊಂದು ಬಿಸಾಕಿದ್ರೆ ನಮಗೆಲ್ಲ ಒಳ್ಳೇದಾಗುತ್ತೆ. ಇನ್ನು ನಾನೇ ಅದು ತಿಂದ್ಕೊಬಿಡ್ತೀನಿ, ಇವ್ರಿಗೆ ಮಾತ್ರ ದೋಸೆಗಳು ಹಾಕ್ಕೊಬಿಟ್ಟೆ. ಅವರಪ್ಪ ಅವಳು ಟಿವಿ ನೋಡ್ಕೊತಾ ಇದ್ದರೆ ತಿನ್ನಿಸ್ತಾಯಿದ್ರು. ಅದು ಯಾವುದೋ ಡಿಶುಮ್ ಡಿಶುಮ್ ಅನ್ನೋದು ಬಂದಿದೆಯಂತೆ ಟಿವಿಯಲ್ಲಿ. ಅದಕ್ಕೆ ನನ್ನ ಮಗಳು ಶಕ್ತಿಶಾಲಿ ಬಲಶಾಲಿ ಡಿಶುಮ್ ಡಿಶುಮ್ ಅಂತ ಆಟ ಆಡ್ಕೊತಾ ಇದ್ಲು. ಇನ್ನು ನನ್ನ ಯಜಮಾನ್ರುಗಳಿಗೆ ತಿನ್ನಿಸ್ತಾಯಿದ್ರು. ಇನ್ನು ಅವರು ಹಂಗೆ ತಿಂದುಬಿಟ್ರು ಕಣ್ರಿ. ಕೆಳಗಡೆ ತಂದೆ ಅಂತೇಳ್ಬಿಟ್ಟು ಮೇಲೇ ಕುತ್ಕೊಂಡು ತಿಂದುಬಿಟ್ರು. ರಾಗಿ ದೋಸೆಗಳಿಗೂ ಚಟ್ನಿಗಂತೂ ಕಾಂಬಿನೇಷನ್ ಸೂಪರಾಗೇ ಇತ್ತು. ಇನ್ನು ನಾನು ಪಲಾವು ತಿಂದುಬಿಟ್ಟೆ, ಉಳಿದಿದ್ದು ಬೆಳಗ್ಗಿದ್ದು. ಇನ್ನು ತಿಂದುಬಿಟ್ಟು ತಿಂದು ಮಾತ್ರೆಗಳು ನುಂಗಿದ್ದು ಮಲ್ಕೊಂಡಿದ್ದು ಅಷ್ಟೇ ಕಣ್ರಿ. ಬೆಳಗ್ಗೆ ಏಳೋ ತನಕ ನಮಗೆ ನಿದ್ದೆ ಬಂದ್ರಲ್ಲಿ ಏನು ಎತ್ತ ಅನ್ನೋದು ಗೊತ್ತಾಗಿಲ್ಲ. ನಿಜ ಹುಷಾರಿಲ್ಲ, ಟ್ಯಾಬ್ಲೆಟ್ಸ್ ತಗೊಂಡ್ರೆ ನಿದ್ದೆ ಜಾಸ್ತಿ ಬಂದುಬಿಡುತ್ತೆ ನೋಡಿರಿ. ಇನ್ನೂ ನನ್ನ ಗಂಟ್ಲಂತೂ ಸರಿ ಹೋಗಿಲ್ಲ, ಇನ್ನೂ ಶೀತ ಏನು ಕಮ್ಮಿನೇ ಆಗಿಲ್ಲ ಹೇಳ್ಬೇಕಂದ್ರೆ. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಬರೋಕ್ಕೂ ಬೇಜಾರು, ಎಷ್ಟಂತ ಹಾಕ್ಸ್ಕೊಬರೋಕ್ಕಾಗುತ್ತೆ. ಅದಕ್ಕೆ ಸ್ವಲ್ಪ ಬಿಟ್ಬಿಡ್ತಿದ್ದೀವಿ. ನಮ್ಮ ಬಾಡಿನೇ ನಮ್ಮನ್ನ ಹತೋಟಿಯಾಗಿ ತಗೊಳುತ್ತೆ, ಅದೇ ಸ್ವಲ್ಪ ಫೈಟ್ ಮಾಡುತ್ತೆ ಒಳಗಡೆ ಅಂತೇಳ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ ಕಣ್ರಿ. ಅವಳು ವೀಡಿಯೋ ತಗೊಂಡ್ರೆ ಏನೋ ಒಂದು ಹೇಳ್ತಾ ಇರ್ತಾರೆ ಕಣ್ರಿ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಕಣ್ರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.